ಇಲ್ಲಿ ಈಗ ನಮ್ಮ ಶಿರಾ ತಾಲೂಕಿನ ಏನು ರೈತ ಬೆಳೆಗಾರರು ಹೇಳಿದ್ದಾರೆ ಅತ್ತಿ ಬೆಳೆಗಾರರು ಈಗ ಒಂದು ಬಿಕ್ಕಟ್ಟು ಒಂದು ಸಮಸ್ಯೆ ಉದ್ಭವ ಆಗಿದೆ ಏನಂತಂದ್ರೆ ಅವ್ರು ಬೆಳೆದಿರುವಂಥ ಏನು ಇಳುವರಿ ಏನಿದೆ ಅತ್ತಿ ಆಗಲಿ ಅಥವಾ ಅವ್ರು ಮಾಡಿರುವಂಥ ಸೀಡ್ಸ್ ಏನಿದೆ ಉತ್ಪತ್ತಿ ಮಾಡಿದ್ದಾರೆ ಅದನ್ನು ಕೊಳ್ಳುತ್ತಾ ಇಲ್ಲ ಹಾಗೆ ನಮಗೆ ನ್ಯಾಯ ಕೊಡಿಸ್ಕೊಡಿ ಅಂತ ಹೇಳಿ ರೈತರು ಈಗ ಗಲಾಟೆ ಮಾಡ್ತಿದ್ದಾರೆ ಅದು ನನಗ ಗಮನಕ್ಕೆ ಬಂತು ಒಂದು ಇದು ನಾವು ಯಾರಿಗೂ ಕಾಯ್ಬೇಕಾಗಿಲ್ಲ ಇಲ್ಲಿ ಏನು ತಾಲ್ಲೂಕು ಆಡಳಿತ ಆಗ್ಲಿ ಅಥವಾ ಜನಪ್ರತಿನಿಧಿಗಳಿಗಾಗ್ಲಿ ಯಾರು ಕಾಯ್ಬೇಕಾಗಿಲ್ಲ ಅವ್ರಿಗೆ ಅಥವಾ ಯಾವ್ದೋ ನಾನು ಇಲ್ಲಿ ಕೃಷಿ ಇಲಾಖೆಯಲ್ಲಿ ವಿಚಾರ ಮಾಡಿದೆ ಏನಂತಂತಾರೆ ಯಾವ ಅಗ್ರಿಮೆಂಟ್ಸು ಇಲ್ಲ ಹಾಗೆ ಹೀಗೆ ಅಗ್ರಿಮೆಂಟ್ ಬೇಕೇನು ಇಲ್ಲಿ ಯಾವ ಅಗ್ರಿಮೆಂಟು ಇಲ್ಲ ದ ಅಗ್ರಿಮೆಂಟ್ ಈಸ್ ರೈತರು ಬೆಳೆದಿದ್ದಾರೆ ಅದಕ್ಕೆ ಅವ್ರಿಗೆ ರಕ್ಷಣೆ ಕೊಡಬೇಕು ಅವ್ರಿಗೆ ಬರಬೇಕ ಸಲ್ಲಬೇಕಾದಂತ ಕಾಂಪನ್ಸೇಷನ್ ಅಥವಾ ಏನು ಬೆಲೆ ಏನಿದೆ ಅವ್ರಿಗೆ ಸಲ್ಲಬೇಕಾದಂತ ಬೆಲೆ ಕೊಟ್ಟು ಕೊಡಬೇಕಾದಂತ ಕರ್ತವ್ಯ ತಾಲೂಕು ಆಡಳಿತ ಮಾಡಬೇಕು ಜನಪ್ರತಿನಿಧಿಗಳು ಮಾಡಬೇಕು ಹಾಗೆ ಕೃಷಿ ಇಲಾಖೆನೂ ಮಾಡಬೇಕು ಈಗ ತಾನೇ ನಾನು ಕೃಷಿ ಇಲಾಖೆ ಎಡಿ ಅದ್ರ ಮಾತನಾಡಿದ್ರೆ ಮಂಗಳವಾರ ಅವರು ಮೀಟಿಂಗ್ ಕರೆದಿದ್ದೇವೆ ವಿಜಿಲೆನ್ಸ್ ಇಟ್ಕೊಳ್ತೇವೆ ಆಮೇಲೆ ಅವ್ರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ತೇವೆ ನ್ಯಾಯ ಕೊಡಿಸುವಂಥ ಕೆಲಸ ಅಲ್ಲ ಇದು ಏನಂದ್ರೆ ದ ಡಿಸಿಷನ್ ಇಸ್ ಟೇಕನ್ ತೀರ್ಮಾನ ಆಗೋಗಿದೆ ಏನು ತೀರ್ಮಾನ ಅಂತಂದ್ರೆ ಅವರು ಬೆಳೆದಿ ಅವ್ರು ಬಂದಿರುವಂತ ಇಳುವರಿಗೆ ಬೆಲೆ ಕೊಟ್ಟು ನೀವು ಸಂಪೂರ್ಣ ಇಳುವರಿಯನ್ನ ಕೊಳ್ಳುವಂಥ ಕೆಲಸ ಮಾಡಬೇಕು ಆ ಕಂಪನಿಗಳು ಈಗ ಮಾಡದೇ ಇದ್ದಲ್ಲಿ ನನ್ನ ಪ್ರಕಾರ ಯಾವುದಾದ್ರೂ ಒಂದು ಕಾನೂನಾತ್ಮಕ ಅವ್ರ ಮೇಲೆ ಕ್ರಮ ತಗೊಂಡು ಅವ್ರನ್ನ ಒಳಗಡೆ ಕೂರಿಸುವಂಥ ಕೆಲಸ ಮಾಡ್ಬೇಕಾಗ್ತದೆ ತಾಲೂಕು ಆಡಳಿತ ಈ ಇಲ್ಲಿ ರೈತರಿಗೆ ನಾವು ರಕ್ಷಣೆ ಕೊಡದಿಲ್ರೆ ಕೊಡದೇ ಇದ್ರೆ ಅವ್ರು ಎಲ್ಲಿ ಹೋಗ್ಬೇಕು ಅನ್ನೋ ಪ್ರಶ್ನೆ ಉದ್ಭವ ಆಗ್ತದೆ ನಾಳೆ ತಾಲೂಕು ಆಡಳಿತವನ್ನ ರೈತರು ಅಹ್ ಏನು ದೋರ್ಸುವಂತ ಕೆಲಸ ಮಾಡ್ತಾರೆ ಜನಪ್ರತಿನಿಧಿಗಳನ್ನ ದೋಸುವಂತ ಕೆಲಸ ಮಾಡ್ತಾರೆ ಆ ಕೆಲಸ ಆಗಬಾರ್ದು ಮಂಗಳವಾರ ಇದ್ರ ಬಗ್ಗೆ ತಾಲೂಕು ಆಡಳಿತ ತೀರ್ಮಾನ ತಗೊಂಡು ಅವ್ರಿಗೆ ನ್ಯಾಯವಂತ ಕೊಡಿಸುವಂತ ಕೆಲಸ ಮಾಡ್ತಾರೆ ಸರ್ ನೀವೇ ಹೇಳಿರಿ ಈಗ ನಾನು ಅಧಿಕಾರಿಗಳ ಹತ್ರ ಮಾತಾಡಿದೆ ನಾವು ಯಾವ್ದೇ ರೈತರಿಗೆ ಅಗ್ರಿಮೆಂಟ್ ಕೊಟ್ಟು ಇಲ್ಲ ಅಂತ ಹೇಳ್ತಂದ್ರೆ ಅದ್ರ ದೇಶದ ಪಿಲ್ಲರೇ ರೈತ ರೈತನ ಅಗ್ರಿಮೆಂಟ್ ಬೇಕಾ ಅದೇ ಏನು ಹೇಳ್ತಿರೋದು ಈಗ ಉಣ್ಣುವಂತ ಅನ್ನಕ್ಕೆ ಅಗ್ರಿಮೆಂಟ್ ಮಾಡಿ ಅವನೇನ್ ಬರ್ಕೊಟ್ಟಿದ ನೀವೇ ತಿನ್ಬೇಕು ಅಂತ ಏನಾರ ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾನ ಈಗ ಇಳುವರಿ ಯಾರಿಗೆ ಅವರು ಈಗ ನಾನು ಅವ್ರಿಗೆ ಅದನ್ನೇ ತಾಕೀತ್ ಮಾಡಿದ್ದು ಏನಂತಂದ್ರೆ ಹಿಂದೆ ಮಾಡಿಲ್ವಾ ದೇರ್ ಇಸ್ ಅ ರೆಕಾರ್ಡ್ ಹಿಂದೆ ಅವ್ರು ಪರ್ಚೇಸ್ ಮಾಡಿರ್ತಾನೆ ಈಗ ನಾನು ಕೊಡೋದಿಲ್ಲ ಈಗ ಅವ್ರೇನು ಹೇಳ್ತಾರೆ ಸೆವೆಂಟಿ ಫೈವ್ ಪರ್ಸೆಂಟ್ ಕೊಡ್ತೇವೆ ಟ್ವೆಂಟಿ ಫೈವ್ ಪರ್ಸೆಂಟ್ ಕೊಡೋದಿಲ್ಲ ಅನ್ನೋ ಅನ್ನೋ ಮಾತು ಹೇಳ್ತಾರಂತೆ ಈ ಕಂಪನಿಗಳು ನಾನು ಹೇಳ್ತೀನಿ ಇವರೆಲ್ಲ ಒಳಗೆ ಕೂಸಿ ಅವಾಗ ಎಲ್ಲ ಕೊಡ್ತಾರೆ ಅಂತ ಹೇಳಿ ನೀವು ಸೆವೆಂಟಿ ಫೈವ್ ಪರ್ಸೆಂಟ್ ಕೊಡ್ಲಿ ಆದರೆ ಹಂಡ್ರೆಡ್ ಪರ್ಸೆಂಟಿಗೆ ಪೇಮೆಂಟ್ ಮಾಡಿ ರೈತರಿಗೆ ಸ್ವಲ್ಪ ಬರಬೇಕಾದಂತ ಆ ಏನು ಇದು ಪ್ರೈಸ್ ಇದೆ ಅದನ್ನು ಕೊಟ್ಟು ಅವರನ್ನು ಸಂಪೂರ್ಣವಾದಂತ ಬೈ ಬ್ಯಾಕ್ ಆಗಬೇಕು ಇದರಲ್ಲಿ ಅಂತ ನಾನು ಒಂದು ಚಿರಾ ತಾಲೂಕು ಅಂದ್ಮೇಲೆ ಅದಕ್ಕೊಂದು ಕೃಷಿ ಇಲಾಖೆ ಇರುತ್ತೆ ಅಂದ್ರೆ ಕೃಷಿ ಇಲಾಖೆ ಗಮನಕ್ಕೆ ಬಂದಂಗೆ ಫ್ಯಾಕ್ಟ್ರಿಗಳು ಅದ್ವಾ ಮತ್ತೆ ಅವರೆಲ್ಲ ಏನ್ ಮತ್ತೆ ಹಂಗಾರೆ ಯಾರೋ ಯಾರೋ ಬೇರೆ ದೇಶದಿಂದ ಬಂದಿಲ್ಲ ಏನೋ ಫ್ಯಾಕ್ಟ್ರಿ ಮಾಡ್ಕೊಂಡು ರೈತರಿಗೆ ಐವತ್ತು ಎಕರೆ ಏನೋ ಬೆಳೆ ಬೆಳೆ ಅಂತ ಹೇಳ್ಬಿಟ್ಟು ಅವ್ರು ತಗೊಳ್ಳೋಲ್ಲ ಅಂದ್ರೆ ಮತ್ತೆ ಹೊಣೆಗಾರ ಯಾರು ಅದಕ್ಕೆ ಅಲ್ಲ ಆದರೆ ಅದನ್ನೇ ಇದು ಇದು ಎಲ್ಲೂ ಅವ್ರಿಗೆ ಎಸ್ ಕೆ ಇಲ್ಲ ಈ ಕಂಪನಿಗಳಿಗೆ ಅವ್ರು ಮಾಡಬೇಕಾದಂತ ಕರ್ತವ್ಯ ಅವ್ರು ಮಾಡಬೇಕು ರೈತರಿಗೆ ಅವ್ರಿಗೆ ಬರಬೇಕಾದಂತ ಅವರ ಪಾಲು ಕೊಡಬೇಕು ಬೆಲೆಯನ್ನು ಕೊಡಬೇಕು ಇಳುವರಿಗೆ ಅವರು ಒಪ್ಪಿಕೊಳ್ಳುವಂಥ ಕೆಲಸ ಅವ್ರು ಮಾಡಲೇಬೇಕು ಅದರಲ್ಲಿ ಯಾವುದೇ ರೀತಿಯಾದಂತ ಇದಿಲ್ಲ ಮಂಗಳವಾರ ಅವರು ಕೃಷಿ ಅಧಿಕಾರಿಗಳು ರೈತರುಗಳ ಜೊತೆ ಮತ್ತೆ ಸಂಬಂಧಪಟ್ಟ ಕಂಪ್ನಿ ಜೊತೆ ಮಾತಾಡ್ತೀನಿ ಅಂತ ಹೇಳಿದ್ರು ಸರ್ ಬೈ ಚಾನ್ಸ್ ಮಾತಾಡಲಿ ಅಂದ್ರೆ ಮುಂದಿನ ನಡೆಯೇನು ಸರ್ ನೀವು ರೈತರ ಇಲ್ಲ ನಾನು ಈಗಾಗಲೇ ಮಾತನಾಡ್ ಇರುವಂತ ಪ್ರಸಂಗ ಬರೋದಿಲ್ಲ ಯಾಕಂದರೆ ನಾನು ಈಗಾಗಲೇ ಇವತ್ತು ಭಾನುವಾರ ಆಗಿರೋದ್ರಿಂದ ನಮ್ಮ ತಹಸೀಲ್ದಾರ್ ಫೋನ್ ಇರ್ಲಿಲ್ಲ ನಾನು ಪೊಲೀಸ್ನಲ್ಲಿ ಆಗಲೇ ಅಲರ್ಟ್ ಮಾಡೋದಕ್ಕೆ ಹೊರಟಿದ್ದೆ ಆ ಕೃಷಿ ಅಧಿಕಾರಿಗಳು ಯಾವಾಗ ಇಲ್ಲ ಸರ್ ನಾವು ಒಂದು ಕ್ರಮವನ್ನು ತಗೊಂಡಿದ್ದೇವೆ ಅಂತ ಹೇಳಿದಾಗ ನಾನ್ ಸುಮ್ನಾಗಿದ್ದೇನೆ ಇಲ್ಲಿದ್ರೆ ಇದು ತಾರಕಕ್ಕೆ ಹೋಗ್ತದೆ ನಾವು ನಾವು ನಮ್ಮ ಕರ್ತವ್ಯವನ್ನು ನಾವು ರೈತರ ಪರವಾಗಿ ನಿಲ್ತಿರ ರೈತರ ರಕ್ಷಣೆಗೋಸ್ಕರನೇ ನಾವು ನಾವು ಇರುವಂತ ಯಾಕೆಂದ್ರೆ ನೀವು ಈಗ ಒಬ್ಬ ಪ್ರೆಸೆಂಟ್ ಎಮ್ ಎಲ್ ಎ ಅವ್ರ ಮಗ ಆಗಿದ್ದೀರಾ ಯಾವ್ದೋ ಒತ್ತಡಕ್ಕೆ ಮಾಡಿದ ನೀವು ಮತ್ತೆ ಅಂತ ಕೆಲಸ ಆಗಿ ರೈತರಿಗೆ ಇಲ್ಲ ಈಗ ನನಗೆ ಅದು ಮಾಹಿತಿ ಬಂದ ಕೂಡಲೇ ಇವತ್ತು ಶಿರಾ ವಿಸಿಟ್ ಬಂದಿದೆ ಮಾಹಿತಿ ಬಂದಿದ್ದ ಕೂಡಲೇನೆ ನಾನು ಯಾವ ಕಂಪ್ನಿಗಳ ಅವ್ರ ನಂಬರ್ಗಳು ತಗೊಳ್ಳಿ ಅವರಿಗೆ ವಾರ್ನ್ ಮಾಡ್ತೀನಿ ಅಂದಾಗ ಆಮೇಲೆ ನೀವು ನನಗೆ ಅವ್ರ ಇವ್ರನ್ನ ಕನೆಕ್ಟ್ ಮಾಡಿದಾಗ ಯಾರು ನಮ್ಮ ಕೃಷಿ ಅಧಿಕಾರಿ ಕನೆಕ್ಟ್ ಮಾಡಿದಾಗ ಇಲ್ಲ ಸರ್ ವಿ ನಾವು ಮಾಡ್ತಿದ್ದೇವೆ ಅಂತ ಹೇಳಿದ್ ಮಾ ಹೇಳಿದ್ಮೇಲೆ ನಾನು ಇದಾಗಿ ಆಮೇಲೆ ಈ ಮುಂಚಿತವಾಗಿ ರೈತರು ಇಲ್ಲಿ ಎಲ್ಲೋ ಒಂದು ಕಡೆಗೆ ತಾಳ್ಮೆ ಕಳ್ಕೊಳ್ಬಾರ್ದು ಮುಂದಿನಕ್ಕೋಸ್ಕರ ಅಂತ ಹೇಳಿ ಯಾವ್ದು ಅನಾಹುತ ಅನಾಹುತಗಳಾಗಬಾರ್ದು ಅನ್ನೋ ಒಂದೇ ಇವಾಗ ನಿಮ್ಮ ಮುಂದೆ ಉದ್ದೇಶದ ಈ ತರ ಫ್ಯಾಕ್ಟ್ರಿಗಳು ಮುಂದೆ ನಮ್ಮ ಶಿರಾ ತಾಲೂಕದಲ್ಲಿ ಎದೇಳ್ಬಹುದು ಅಂತ ಕಂಪನಿಗಳಿಗೆ ಏನು ವಾರ್ ಮಾಡ್ತೀರಾ ಮತ್ತೆ ತಾಲೂಕು ಅವ್ರನ್ನ ಯಾವ ರೀತಿ ನಡೆಸ್ಕೋಬೇಕು ಅಂತ ಜವಾಬ್ದಾರಿಯುತವಾಗಿ ನಮ್ಮ ರೈತರನ್ನ ನಡೆಸಿಕೊಳ್ಳುವ ನಿಟ್ಟಿನಲ್ಲಿ ಹಿಂದೆ ನಡೆದಿದ್ದಾರೆ ನಾವೇನು ಇಲ್ಲ ಅಂತಿಲ್ಲ ಈಗ ಸಾವಿರಾರು ಎಕರೆ ಮುಂದೆ ಬಂದಿರುವಂತ ಆ ಮಾಹಿತಿ ಪ್ರಕಾರ ಸಾವಿರಾರು ಎಕರೆ ಜಮೀನುಗಳಲ್ಲಿ ಈ ರೀತಿಯಾದಂತಹ ಒಂದು ವಹಿವಾಟಿಗೆ ನಡೀತಾ ಇದೆ ಈ ಕಂಪನಿಗಳು ಕೊಳ್ಳುತ್ತಾ ಇದ್ದಾರೆ ಅದು ಮುಂದೆ ಅತ್ಯಂತ ಯಶಸ್ವಿಯಾಗಿ ನಡ್ಕೊಂಡು ಹೋಗ್ಲಿ ಅನ್ನೋದೇ ನಮ್ಮ ಉದ್ದೇಶ ಆದರೆ ರೈತರುಗಳ ಬೆಳೆದಿರುವಂತ ಇಳುವರಿಯನ್ನು ಕೊಳ್ಳೋದಿಲ್ಲ ಅನ್ನೋದು ಅದು ಅಪರಾಧ ಆಗ್ತದೆ ಅಂಡರ್ ಎಸೆನ್ಷಿಯಲ್ ಕಮಾಡಿಟೀಸ್ ಆಕ್ಟ್ ನಿಮ್ಮನ್ನು ಬುಕ್ ಮಾಡಬಹುದು ಅನ್ನೋದನ್ನ ಅದನ್ನ ನೀವು ಇನ್ವೋಕ್ ಅದನ್ನ ಇನ್ವೋಕ್ ಮಾಡಬಹುದಾ ಅನ್ನೋದನ್ನ ನಮ್ಮ ತಾಲೂಕು ಮಾಡಬೇಕು ಇಟ್ ಇಟ್ ಬಿಕಮ್ಸ್ ಅನ್ ಆಫೆನ್ಸ್ ಇದು ತಗೊಳ್ಲಿಲ್ಲ ಅಂದ್ರೆ ಇಟ್ ಈಸ್ ಈಸ್ ಆಫೆನ್ಸ್ ಅಂತ ನಾನು ಹೇಳ್ತೇನೆ ಶಾಸಕರ ಗಮನಕ್ಕೆ ತಂದು ಅದಕ್ಕೆ ಸಂಬಂಧಪಟ್ಟ ಸಚಿವರಿಗೆ ಗಮನಕ್ಕೆ ತರೋ ಕೆಲಸ ನಾನು ಆಗುತ್ತದೆ ಶಾಸಕರ ಗಮನದಲ್ಲಿ ಈಗಾಗ್ಲೇ ಇದೆ ಅವರ ನಾನು ಈಗಾಗಲೇ ಮಾತನಾಡಿದೆ ಕೃಷಿ ಸಚಿವರು ಹಾ ಕೃಷಿ ಸಚಿವರು ಕೂಡ ನಾನು ಅವರ ಅವರನ್ನ நம்ம நம்ம சர் இதே அவரக்கு கூட தருவாங்க கலச அல்லவரை ஓகதில் அந்த நான் அந்த கொண்டேன் தேங்க்யூ சார்